ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ವತಿಯಿಂದ 20ನೇ ತಾರೀಕು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷರಾದ PVC ಮುನಿ ಅಂಜಿನಪ್ಪ ಮಾತನಾಡಿ, ನಮ್ಮ ದೇಶದ ಗೃಹ ಸಚಿವರಾದ ಅಮಿತ್ ಶಾ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಸಚಿವರಾದಂಥ ಅಮಿತ್ ಶಾ ಅವರು ಏನು ಹೇಳ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಏನ್ರಿ, ಯಾವಾಗೂ ಅಂಬೇಡ್ಕರ್ ಅಂದರೆ ಪ್ಯಾಷನ್ ಆಗ್ಬಿಟ್ಟದೆ. ಅದ್ರ ಬದಲು ನೀವು ದೇವ್ರನ್ನ ಸ್ಮರಣೆ ಮಾಡಿದರೆ ನೀವು ಏಳೇಳು ಜನ್ಮದ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಹೇಳ್ತಾರೆ. ಆದರೆ ದೇವ್ರುಗಳೆಲ್ಲವೇ ನಮ್ಮ ದೇಶದಲ್ಲಿ? ದೇವ್ರುಗಳಿದ್ದಿದ್ರೆ ಅಸಮಾನತೆ ಯಾಕಿತ್ತು? ಅಸ್ಪೃಶ್ಯತೆ ಯಾಕಿತ್ತು? ಇಲ್ಲಿ ಅನ್ಯಾಯ ಯಾಕೆ ನಡೀತಿತ್ತು? ಪ್ರತಿನಿತ್ಯ ನಮ್ಮ ಹೆಣ್ಮಕ್ಳ ಮೇಲೆ, ಈ ದೇಶದ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ಯಾಕೆ ನಡೀತಿದ್ವು? ದೇವ್ರು ಇದ್ದಿದ್ರೆ ಮೊನ್ನೆ ಇದು ಸ್ವರ್ಗದ ಬಾಗಿಲು ತೆಗಿಯೋಕ್ಕೋಗಿ ಏಳು ಜನ ಯಾಕೆ ಸಾಯ್ತಾ ಇದ್ರು? ಮೊನ್ನೆ ದೇವ್ರು ಇದ್ದಿದ್ರೆ ಮೊನ್ನೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಏಳು ಜನ ಯಾಕೆ ಸಾಯ್ತಾ ಇದ್ರು? ಕಾಪಾಡ್ಬೋದಾಗಿತ್ತಲ್ಲ. ದೇವರೆಲ್ಲ ಅವನೇ. ಈ ಶೋಷಿತ ವರ್ಗಗಳ ಪಾಲಿಗೆ ಅವರೇ ನಮ್ಮ ದಾರಿದೀಪ, ಅವರೇ ನಮ್ಮ ದೇವರು, ಅವರೇ ನಮ್ಮ ಉಸಿರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರ ಉಸಿರು. ಆ ಕಾರಣಕ್ಕೋಸ್ಕರ ನಾವು ದೇವರಂತಲೇ ನಾವು ನೋಡಬೇಕು. ಅವರೇ ಕೊನೆ, ಮೊದಲನೇದಾಗಿ ಮೊದಲನೇ ದೇವರು ಅವರೇ, ನಮ್ಮ ಕೊನೆಯ ದೇವರು ಅವರೇ.
ಅವ್ರದೇ ಜಪ ಮಾಡ್ತೀರಾ?
ಅವ್ರನ್ನೇ ಜಪ ಮಾಡ್ತೀನಿ. ಒಂದು ಸಾರಿ ಅಲ್ಲ, 100 ಸಾರಿ ಅಲ್ಲ, 1000 ಸಾರಿ ಅಲ್ಲ, ಲಕ್ಷ ಸಾರಿ ಅಲ್ಲ, ಕೋಟಿ ಸಾರಿ ಜಪ ಮಾಡ್ತೀವಿ. ಕೋಟಿ ಕೋಟಿ ಸಾರಿ ಜಪ ಮಾಡ್ತೀವಿ ದಿನಕ್ಕೆ. 1014ರಿಂದ ಇವತ್ತುವರೆಗೂ ಎರಡನೇ ಬ್ರಿಟಿಷ್ ಆಡಳಿತ ಇನ್ನು ನಮ್ಮ ದೇಶದಲ್ಲಿದೆ. ಇವತ್ತು ಕಠಿಣವಾದಂಥ ಸಂದರ್ಭಗಳನ್ನ ಎದುರಿಸುವಂಥ ಒಂದು ಸೃಷ್ಟಿ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದರೆ ಇಷ್ಟೊತ್ತಿಗೆ ಸಂವಿಧಾನವನ್ನು ರಚನೆ ಮಾಡಿದಂಥ ಪಿತಾಮಹರನ್ನು ಅವಹೇಳನಕ್ಕೆ ಗುರಿ ಮಾಡಿದರೆ ಯಾವುದೇ ರಾಜಕೀಯ ಪಾರ್ಟಿಯಿಂದ ಅವನ್ನ ಡಿಸ್ಮಿಸ್ ಮಾಡೋರು, ಉಚ್ಚಾಟನೆ ಮಾಡೋರು. ಇವತ್ತಂಥ ವಾತಾವರಣ ಇಲ್ಲ, ಸಮರ್ಥನೆ ಮಾಡ್ಕೊಂತಾರೆ. ನರೇಂದ್ರ ಮೋದಿ ಸಾಹೇಬರು ಕೂಡ ಸಂವಿಧಾನವನ್ನು ವಿರೋಧ ಮಾಡೋರನ್ನು ಕೂಡ ಸಮರ್ಥನೆ ಮಾಡ್ಕೊಂತಾರೆ. ಆಮೇಲೆ ಸಮರ್ಥನೆ ಮಾಡ್ಕೊಂಡಿದ್ದ ಕಾರಣಕ್ಕಾಗಿ ಈ ಲೋಕಸಭಾ ಎಲೆಕ್ಷನ್ನಾಗ 143 ಸೀಟ್ ಕಡಿಮೆ ಆಗ್ಯಾವೆ. ನೀವು ಮತ್ತೆ ಮತ್ತೆ ಇದನ್ನೇ ನೀವು ಟೀಕೆ ಗುರಿ ಮಾಡ್ತಾನೆ ಇರಿ, ಸಂವಿಧಾನ ಶಿಲ್ಪಿನ ನೀವು ಅವಮಾನ ಮಾಡ್ತಾನೆ ಇರಿ, ಸಂವಿಧಾನವನ್ನು ಅವಮಾನ ಮಾಡ್ತಾನೆ ಇರಿ ಪದೇ ಪದೇ, ನಮಗೂ ಒಳ್ಳೆಯದೇ. ಯಾಕಂದರೆ ಈ ಸಾರಿ 143 ಸೀಟು ಕಡಿಮೆ ಆದವು. ಇನ್ನೊಂದು ಸಾರಿ ನೀವು ಯಾವುದೇ ಅಧಿಕಾರ ಇಲ್ಲದೆ ನೀವು ಸೊನ್ನೆಗೆ ಇಳಿತೀರಾ ಅನ್ನುವಂಥದ್ದು ನಾವೆಲ್ಲ ಈಗಾಗಲೇ ಮನಗಂಡಿದ್ದೇವೆ. ಸಂದರ್ಭದ ಒಂದು ನಡವಳಿಯನ್ನು ಖಂಡಿಸಿ ಇಡೀ ದೇಶಾದ್ಯಂತ ಈ ತಳ ಸಮುದಾಯಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಇತರೆ ಶೋಷಿತ ವರ್ಗಗಳು, ಹಿಂದುಳಿದ ವರ್ಗ, ಆಮೇಲೆ ಅಲ್ಪಸಂಖ್ಯಾತ ಸಮುದಾಯಗಳು ಎಲ್ಲರೂ ಕೂಡ ಒಟ್ಟಾಗಿದ್ದು ಹೋರಾಟ ಮಾಡಿ ಗೃಹ ಸಚಿವರಾದಂಥ ಅಮಿತ್ ಶಾರವರ ರಾಜೀನಾಮೆಗೆ ಒತ್ತಾಯ ಮಾಡಿದ್ದು. ರಾಜೀನಾಮೆ ಕೊಡದೇ ಇದ್ದರೆ ರಾಷ್ಟ್ರಪತಿಗಳು ಅಮಿತ್ ಶಾರವರ ರಾಜೀನಾಮೆ ಪಡೆದು ಅದನ್ನು ಅಂಗೀಕಾರ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಡ ಇತ್ತು. ಅದೇ ರೀತಿ ಇಡೀ ದೇಶಾದ್ಯಂತ ಇವತ್ತು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಹೇಳನ ಮಾಡಿದಂಥ ಒಂದು ಏನು ಘಟನೆ ಇತ್ತು, ಆ ಘಟನೆ ಖಂಡಿಸಿ ಇವತ್ತು ಕೂಡ ಅನೇಕ ಸಂಘ ಸಂಸ್ಥೆಗಳು ಕೂಡ ಹೋರಾಟ ಮಾಡ್ತಾ ಬಂದವೆ. ಆದರೂ ಕೂಡ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ, ಗೃಹ ಸಚಿವರ ಬಗ್ಗೆ ಭಾಳ ಮೃದು ಧೋರಣೆ ತಾಳೋದ್ರ ಜೊತೆಗೆ ಯಾವುದೇ ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ಮಾಡಿದ್ದಾರೆ. ವಿಶೇಷವಾಗಿ ರಾಷ್ಟ್ರಪತಿಗಳು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಕ್ರಮ ಜರುಗಿಸ್ಬೇಕಾಗಿತ್ತು. ಅವರು ಕೂಡ ಮೌನ ವಹಿಸಿರೋದಂತ ನೋಡಿದರೆ, ಈ ದೇಶದಲ್ಲಿ ಸಂವಿಧಾನ ಮತ್ತು ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಅವ್ರಿಗೂ ಕೂಡ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಅದು ಮನುವಾದದ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಅದು ಹೊರನೋಟಕ್ಕೆ ಸಾಬೀತಾಗಿದೆ. ಕಳೆದ ಒಂದು ತಿಂಗಳಿಂದ ನಾವು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಡ ಮಾಡ್ತಾನೆ ಇದ್ದೀವಿ. ಹಲವಾರು ಸಂರಕ್ಷಣಾ ಮಹಾ ಒಕ್ಕೂಟ ಕರ್ನಾಟಕ ವತಿಯಿಂದ ದಿನಾಂಕ 20 ಜನವರಿ 2025ರಂದು ಸೋಮವಾರ ಬೆಳಗ್ಗೆ ಬೆಂಗಳೂರು ನಗರದ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಾವಿರಾರು ಕಾರ್ಯಕರ್ತರು, ಅನೇಕ ಸಂಘ ಸಂಸ್ಥೆಗಳ ಒಡಗೂಡಿ ಬೃಹತ್ ಸಮಾವೇಶ ನಾವು ಏರ್ಪಾಡು ಮಾಡಿದ್ವಿ. ಆ ಸಮಾವೇಶದ ಉದ್ದೇಶ ಏನು ಅಂತ ಹೇಳಿದರೆ, ಕೇಂದ್ರ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾರವರು ಕೂಡಲೇ ರಾಜೀನಾಮೆ ಕೊಡಬೇಕು. ನೀವು ರಾಜೀನಾಮೆ ಕೊಡಲಿಲ್ಲ ಅಂತ ಹೇಳಿದರೆ ಬೃಹತ್ ಮಟ್ಟದ ಹೋರಾಟ ರೂಪಿಸ್ತೀವಿ ಅನ್ನುವಂಥ ವಿಚಾರನ ಕೇಂದ್ರಕ್ಕೆ ತಲುಪಿಸುವಂಥ ಒಂದು ಸಂದೇಶವನ್ನು ನಾವು ಬಿತ್ತರ ಮಾಡಲಿದ್ದೇವೆ. ಇದಾದ ಮೇಲೆ ಇದು ಬೃಹತ್ ಮಟ್ಟದಲ್ಲಿ ರೈಲು ಮತ್ತು ರಸ್ತೆ ತಡೆ ಮಾಡುವಂಥ ಒಂದು ಕಾರ್ಯಕ್ರಮ ರೂಪಿಸಿದ್ದೇವೆ. ಇಂಥ ಸಂದರ್ಭದಲ್ಲಿ ಈಗ ಅದು ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಅಥವಾ ದ್ರೌಪದಿ ಮುರ್ಮುರವರು ಕೂಡಲೇ ರಾಜೀನಾಮೆ ಕೇಳಿ ಪಡ್ಕೊಬೇಕು.